ವಾ, ಮುದುಕ್ ಎಲ್ಲದ ನೀವ ಕಾಣವಲ್ಲಲ್ಲ. ಬರೇ ರೂಮ್ನ್ಯಾಗ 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 ಹೊಕ್ಕೊಂಡ್ ಕುಂತಾರ. ಒಬ್ಬೇಕೆ ಕುಂತ ಏನ್ ಮಾಡ್ಲಿ? ಬಾಂಡೆ ಗಿಂಡೆ ತಿಕ್ಕಿದ್ನಿ, ಎಲ್ಲಾ ಮಾಡಿದ್ನಿ. ಮೊಮ್ಮಗಾರ ಆಟ ಆಡಕತ್ತದ ಬಂದ್. ಮುದುಕ, ಏ ಮುದುಕ,
ಬಾ ಕುಂದ್ರ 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 ಕುಂದ್ರ, ಇಲ್ಲೇ ಕುಂದ್ರ.
ಎಲ್ ಕುಂದ್ರಲಿ? ಇಲ್ಲೇ ಕುಂದ್ರಲಿ?
ಏನ್ ಮಾಡ್ತಾನ ನಿನ್ ಗಂಡ ಮಕ್ಕಳದು?
ಗಂಡ ಮಕ್ಳು ಮುತ್ನಂತಾವ್ ಮೂರ್ ಹಡದಿ ಅಲ್ಲ, ಕೋಲೆ ಬಿಟ್ಟು ಇರ್ ಬರಾಕ್ ನಾಯಕ್ ಅನ್ನಕತ್ತಾವು.
ಕೊಲೆ ಹಿಡ್ಕೊಂಡ್ ಕುಂತಾರನ? ಹಾಂ, ಅದು ಏನು ಮಾಡೋದು, ಅದು ಇರೋದು ಮೂರು ಕೊಲೆ ಕಟ್ಸೇವಿ. ಮತ್ತು ಅವೊಬ್ಬ ಕೊಲೆಲ ಹೊಕ್ಕಾನ ದೊಡ್ಡವನು, ಸಣ್ಣವ ಅವ್ನು ನೋಡಿ ಅವ್ನು ಹೊಕ್ಕೋತಾನ. ಅಗ್ದಿ ಸಣ್ಣ ಇವ್ರಕ್ಕಿಂತ ಮನುಷ್ಯನ ಅವ್ನ ಮಗ ಕೊಲೆ ಬಿಟ್ಟು ಹೊರಗೆ ಬರೋದಿಲ್ಲ.
ಅದ್ನೊಂದ ಮೊಮ್ಮಗನೊಂದ್ ಜೋಡ್ ಮಾಡ್ಯಾರ ನಿನಗ. ಬಾಂಡೆ ತಿಕ್ಬೇಕು, ಅರ್ಬಿ ಒಗದ್ ಹಾಕ್ಬೇಕು, ಎಲ್ಲಾ ಮಾಡ್ಬೇಕ್ ನಾ ಅದನ್ನ ಕಟ್ಕೊಂಡ್. ಅವ್ರ ಏನ್ ಮಾಡ್ತಿದ್ದಾರ ಅಂತ ಕೋಲೆದಾಗ ಮುಂಜಾಲಿಂದ ಸಂಜೆ ಮಟ ಬರೇ ಕೋಲೆ ಕೋಲೆ ಕೋಲೆ. ಒಂದ್ ದುಡಿದಿಲ್ಲ, ಒಂದ್ ದುಃಖ ಬಡಿದಿಲ್ಲ. ಹೊಟ್ಟಿ ಜೀವನಾಗ್ ತಿನ್ನೋದ್ ಹೆಂಗ?
ಅದ ಏನು ಮಾಡೋದು, ಮತ್ತು ಮದುವೆ ಮಾಡಿದೆ ಮುಗೀತು ಅವ್ರದ್ದು. ಅದಕ್ಕೆ ಈಗ ಅವ್ರದ್ದೇ ಐತಿ, ಏನು ಮಾಡಕ್ಕೆ ಬರೋದಿಲ್ಲ.
ಏನು ಮಾಡಾಕ್ ಬರುದಿಲ್ಲ. ಇದ್ದ ಕಿವ್ಯಾಗಿನ್ನು ಕೊಳ್ಳಾಗಿನ್ನು ಎಲ್ಲಾ ಮಾರಿ ಸಾಲ ಸಂಬದ ಮಾಡಿ ಜಗ ಹಿಡ್ಕೊಂಡ್ ಮನಿ ಹಾಕಿದೀವ್ ನಾವು.
ಹಾಂ
ನೀವ್ ಯಪ್ಪ ನೀವ್ ಯಪ್ಪ ಅಂತ ಕೈಕಾಲ್ ಬಿದ್ದ ಇದ್ದ ಗಂಡ ಮಕ್ಕಳರ ಚಂದಾಗೆ ತಂದಿ ತಾಯಿ ನೋಡುದಾರ ಬಾಳ.
ಹಾಂ,
ಈಗ ಬರೇ ಸೊಸ್ತ್ಯಾರ ಹಿಂದಿನ ಶಿರ ಸೆರಗ್ ಹಿಡ್ಕೊಂಡ್ ಅಡ್ಯಾಡ್ತಾರ ದೈಂದಕ್ಕಿದ ಸೊಸ್ತ್ಯಾರ್ದ ಮೂರು ಮಂದಿನೂ, ಮೂರು ಮಂದಿ ಗಂಡ್ ಮಕ್ಳು ಅವ್ರ ಏನಂತ ಹಡದಿ ಯಾರಿಗ್ ಗೊತ್ತವ್.
ಏನು ಅವ್ರು ಹಿಂಗೆ ಮಾಡ್ತಾರ ಅನ್ನೋದು ನನಗೇನು ಕನಸು ಮನಸ್ಸಿನಾಗ ಬಂದಿರ್ತೈತೆ.
ಓಣ್ಯಾಗಿನ್ ಹಡಸುಗಳುನು ಅಂತವ್ರ ಅದಾರ, ಕಲಸ್ತಾರ.
ಇದ್ದಿದ್ದು ನೋಡು,
ಏನಂತಾರು, ಮಾಡ್ಬೇಡ ನಿಮ್ ಅತ್ತಿ ಮಾಡಾಕ್ ಹಚ್ಚ, ಮಾಡ್ಬೇಡ. ಕುಂತ್ ಮೀಟಿಂಗ್ ಮಾಡ್ತಾರ. ಮತ್ ಕುಂತ್ ಆಜು ಬಾಜು ಓಣ್ಯಾದವ್ರ ಕುಂತ್ ಮೀಟಿಂಗ್ ಮಾಡ್ತಾರ.
ಅವ್ರು ಮಾಡವಲ್ರಿ, ಎದಕ್ಕೆ ಬೇಕು ನಮಗೆ? ನಿನ್ನಂತೆ ಇದ್ದಿದ್ದು ಕಿವ್ಯಾನೂ ಮುರಿದು ಕೊಟ್ಟೆ.
ನೀನು ಮುದ್ಬಾವ ಇಟ್ಕೊಂಡು ನಮ್ಮಪ್ಪ ನಮ್ಮವ್ವ ನನ್ನ ಅಣ್ತಂಬ್ರು ಕೊಡ್ಸಿದ್ ಕಿವ್ಯಾನಾರ ಹಾಕೋತಿದ್ ನಾನ.
ಹಾಂ,
ಎಲ್ಲಾ ಮಾರಿ ಕುಂತಿ ಇದ್ ಒಂದ್ ಏನ್ ಜಗಕ್ಕಾಗಿ. ನಿನ್ ಮಕ್ಳೇನ್ ದುಡಿತಾರ? ಈಗ ನನಗ್ ಸಾಕಾಗಿ ಹೋಗ್ಬಿಟ್ಟೈತಿ. ಎಲ್ಲಾರ ಹೋದ್ರ ಬರೀ ಕಿವ್ಯಾನ್ ಇದ್ದು ಜಗ ಪಗ ಅವ್ರ ಇವ್ರ ಕಾಲ್ ಹಿಡ್ಕೊಂಡು ಮನಿ ಮಾಡ್ಕೊಂಡಿ, ಕಿವ್ಯಾಗಿನ್ನು ಕೊಳ್ಳಾಗಿನ್ನು ಎಲ್ಲಾ ಮಾರಿ ಮನಿ ಕಟ್ಟಿದಿ. ಇದ್ದ ಗಂಡ ಮಕ್ಳು ಏನ್ ಮಾಡ್ತಾವು? ತಿಂತಾವು. ಮಾಡಿಡ್ಬೇಕ್ ಅವ್ರಿಗೆ. ಏಳ್ಗೊಡ್ದ ಸಸ್ಯಾರ ಏಳ್ಗೊಡ್ದ ಹತ್ತ ಕೇಳ್ತಾರ. ಎಚ್ಚ ನೀರ್ ಗೀರ್ ಎಲ್ಲಾ ಕಾಸ್ ಜಳಕಕ್ ನೀರ್ ಕಾಸ್ ಇಡ್ಬೇಕ್ ನಾ ಹೋಗಿ ಅವ್ರಿಗೆ. ಹೋಗಿ ಹತ್ತಿ ಎತ್ತಿ ಇಟ್ಟಿಂದ ಮಾಡ್ತಾರ. ಅದೊಂದ್ ಮೊಮ್ಮಗನ್ ಬಿಟ್ಟಾರ ನೋಡ್ ನನ್ ಕಡೆ. ಅದೊಂದ್ ಮೊಮ್ಮಗ ಯಮ್ಮ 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 ಅಂತ ಹಿಂದಿಂದ ಓಡಾಡ್ತತಿ.
ಅದನ್ನ ಮತ್ತೆ ಆಡಿಸ್ಬೇಕು ಮೊಮ್ಮಗನಂದ್ರೆ. ಅಲ್ಲ, ಮತ್ತು ಅವ ಎಲ್ಲ ಅರ್ಬಿ ಎಲ್ಲ ಒಗದು ಹಂಗ ನಾನು ಬಿಟ್ಟಿನ ಅವನ್ನೆಲ್ಲ.
ಹಾಕ್ಬೇಕ್, ಬಡಚ್ ಒಯ್ಬೇಕ್ ಈಗ. ಅದಕ್ಕ ಅರ್ಬಿ ಒಯ್ಯಾಕಂತ ಬನ್ನಿ. ನನಗ ರಗಡ್ ಆಗಿದ್ದಕ್ಕ ನಿನ್ ಕಡೆ ಮಾತಾಡಕತ್ತಿ ನೋಡ್.
ಹ್ಞೂ, ನೀನು ನೋಡಿ, ಅದಕ್ಕೆ ಮಾತಾಡೋದಲ್ಲ. ಇದ್ದಿದ್ದು ಎಲ್ಲ ಮಾರಿ ಮಕ್ಕಳ ಮದುವೆ ಮಾಡೀವಿ.
ಹ್ಮ್.
ನನ್ನ ಕಡೆನೂ 10 ಪೈಸೆ ಇಲ್ಲ.
ನಿನಗೇನು ತೊಗೊಂಡು ಬಂದು ಹೊಳ್ಳಿ ತಂದು ಕೊಟ್ಟೇನಂತಂದ್ರು. ಗಂಡು ಮಕ್ಳ ಕಡೆಯರ ಕೇಳಬೇಕಲ್ಲ. ನಾ ಕೇಳಿದ್ರೆ ನಮ್ಮ ಅಪ್ಪ ಕೊಡೋದಿಲ್ಲ ಅಂತಾರ ಅವ್ರು ಗಂಡು ಮಕ್ಳು.
ಎಲ್ಲಿ ಗಂಡ ಮಕ್ಳು ಕೇಳ್ತಾರ? ತಮ್ಮ ಹೆಂಡತಿಯರಿಗಿನ ಇಷ್ಟಿಷ್ಟಿದ್ರ ಮ್ಯಾಗಿಲ್ರ ಮ್ಯಾಲ್ರ ಮ್ಯಾಗಿಲ್ರ ಮ್ಯಾಲ್ರ ಮ್ಯಾಗಿಲ್ರ ಮ್ಯಾಲ್ ಮಾಡಿ ಮಾಡಿ ಸಾಕ್ತಾರ.
ಹ್ಞೂ.
ನನಗ ಇದ್ದಿದ್ದು ಯಾವಾಗ ಕೊಡ್ರಿ, ಊರಿಗ್ ತವ್ರ ಮನಿಗ್ ಕರ್ಕೊಂಡ್ ಹೋಗಾಕ ಹೆಂಡ್ತಿನ ಯಾವಾಗ ಕೊಡ್ ಕೊಡ್ ಅಂತ ಹೇಳಿ ಕೇಳ್ತಾರ ನನಗ.
ಹೌದನಾ? ಈಗೇನು ಆತು?
ಇದ್ದಾಗರ ಹರೇದವ್ರ ಇದ್ದಾಗರ ನಾಕ್ ದುಡ್ಡು ನನ್ ಹೆಂಡ್ತಿ ನನ್ ಮಗ ನನಗ ಬರ್ತಾವು. ಎಲ್ಲಾ ಗಂಡ ಮಕ್ಳಿಗೆ ಮಾಡಿದಿ, ಎಲ್ಲಾನು ಗಂಡ ಮಕ್ಳಿಗೆ ಮಾಡಿದಿ. ನಾಳೆ ಹೊರಗಿರ ಏನಾರ ಒಂದ್ ಅಂದೇವೆ, ಆ ಮನಿನು ನಮ್ ಹೆಸರ್ಲೇ ಇಲ್ಲ. ಹೊರಗ್ ಹೋಗಂದ್ರ ಎಲ್ಲಿ ಹೋಗುನ್ ಹೇಳ್ ನಾವು?
ಅದಕ್ಕೆ ನೀವು ಎಲ್ಲಿ ಹೊರಗೆ ಹೋಗಬೇಡ, ಮನ್ಯಾಗ ನನ್ನ ಇರು. ಮತ್ತು ನೀನು ಅವಾಗ ಇಮ್ಯಾಜಿನೇಷನ್ ಮಾಡ್ಕೊಂಡಂತ ಅವಾಗ ಹೆಂಗಿದ್ದಿ ನೀನು?
ಹೆಂಗಿದ್ನಿ?
ವಯಸ್ಸಿನಾಗ ಇದ್ದಾಗ ಅದು ಹೆಂಗಿದ್ದಿ? ಅದಕ್ಕೆ ಮತ್ತು ಈಗ ಅವು ವಯಸ್ಸಿನ ಹುಡುಗರು ಅದಾವ, ಮತ್ತು ಏನು ಮಾಡಕ್ಕೆ ಬರುದು? ಎಷ್ಟಾದರೂ ಮಕ್ಕಳು ಅವು.
ಮಕ್ಕಳು ಗಂಡ್ ಮಕ್ಳು.
ಮತ್ತು ಈಗ
ಮತ್ತ ಅದ್ಕ ನನ್ನ ಮಕ್ಕಳನ್ನ ಹಡದಲ್ಲಿ ಅಲ್ಲ ಸುಮ್ನೆ ಇದ್ದಿದ್ದು. ಏನ್ ವಯಸ್ಸಿನಾಗ ಹೆಂಗಿದ್ನಿ, ನೀ ಹೆಂಗಿದ್ದಿ, ನಾ ಹೆಂಗಿದ್ನಿ, ಹೆಂಗಿದ್ನಿ ಯೋಚನೆ ಮಾಡತ್ತೀನ?
ಹ್ಞೂ. ಅದ ಮಾಡಾತೀನಿ, ಹೆಂಗಿದ್ದೆ?
ಬಾ ಬಾ, ಯೋಚನೆ ಮಾಡ್ಬೇಡ. ಎಲ್ಲಿಗ್ ಹೋಗಿ ಫ್ಲಾಶ್ ಬ್ಯಾಕ್ ಎಲ್ಲಿಗ್ ಹೋದ್ಯಾ?
ವಯಸ್ಸಿನಾಗ ಇದ್ದಾಗ ಹೆಂಗಿದ್ದೀವಿ ಅಂತ.
ಈಗ ಹೋದನ ವಯಸ್ಸಿನಾಗ ಹೋದಾಗ ಏನೇನ್ ಮಾಡಾತಿದ್ದೆ ಅನ್ನೋದು ಎಲ್ಲ
ಫ್ಲ್ಯಾಶ್ ಬ್ಯಾಕ್ ಮಾಡ್ಕೊ ನೀಟಾಟ ಮೊದಲು ವಯಸ್ಸಿನಾಗ ಇದ್ದಾಗ ಹೆಂಗಿದ್ದೀನಿ ಅನ್ನೋದು.
ಆತ್ ನೋಡಾತನ್ ತಡಿ ನಾನು. ನಮ್ಮಪ್ಪ ನಮ್ಮವ್ವ ಎಷ್ಟ್ ಮಂದಿ ಗಂಡುಗಳು ತಗೊಂಬರತಾರ, ಹಂಗ ಒಬ್ಬವ ಮನ್ಸಿಗ್ ಬರವಲ್ ನಂಗ. ಅವ ಅಂದ್ರ ಬಾಳ್ ಮನ್ಸಿಗ್ ಬಂದ್ಬಿಟ್ಟಾನ. ಇಲ್ಲಿ ಬಾ ಅಂತ ಹೇಳ್ಯಾನು ಪ್ಯಾರಲ್ ತೋಟದ ಬಾಜುಕ, ಇನ್ನ ಬರಾತಿಲ್ ನೋಡ. ಒಬ್ಬಾಕೆ ಬಂದ್ ನಿಂತ್ ನಿಂತ್ ಸಾಕಾತು. ಏನಂತ ನಮ್ಮಪ್ಪ ನಮ್ಮವ್ವ ಎಷ್ಟ್ ಮಂದಿ ಗಂಡುಗಳು ಬಂದ್ರುನು ಗಂಡುಗಳು ನೋಡಿದ್ರು ಒಬ್ಬ ಒಂದ್ ಮೂಗರ ಚಲೋ ಇರುದಿಲ್ಲ, ಒಬ್ಬ ಒಂದ್ ಕಾಲರ ಚಲೋ ಇರುದಿಲ್ಲ. ಅವರ ನನಗ್ ಮನ್ಸಿಗ್ ಬಂದ್ಬಿಟ್ಟಾನ. ಅವ್ ಮನಸ್ನಾಗ ಇಟ್ಕೊಂಡ್ ಇನ್ನೊಬ್ಬರ್ನಾರ ಹೆಂಗ್ ನಾನ್ ಮೆಚ್ಬೇಕು ಹೇಳ? ಎಲ್ಲದಾನೇನ್ ಇಲ್ಲಿ ಪ್ಯಾರಲ್ ತೋಟಕ್ ಬಾ, ಪ್ಯಾರಲ್ ತೋಟಕ್ಕರ ಬಾ ಅಂತ ಹೇಳ್ಯಾನು. ಪ್ಯಾರಲ್ ತೋಟನೂ ಐತಿ, ಇತ್ತಾಗ ಜೋಳದ ಹೊಲಾನು ಐತಿ. ಎಲ್ಲಿ ಹೋಗ್ಬೇಕ್ ಅನ್ನೋದ ಗೊತ್ತಾಗಲ್ತ. ನಮ್ ಮನ್ಯಾಗರ ಏನಂತ ನಮ್ಮಮ್ಮ ಅತ್ತಿ ಅಂತಾದ್ ಏನೈತ ಅವ್ನ್ ಕಡೆ, ಇಷ್ಟ್ ಹುಡುಗರು ನೌಕರಿದವ್ರ ಅದಾರ, ಎಲ್ಲಾರು ಅದಾರ, ಅಂತಾದ್ ಏನೈತ ಅವ್ನ್ ಕಡೆ ಅಂತಂದ್ರ ಏನ್ ಹೇಳ್ಬೇಕ್ ನಾನು? ಅಂತಾದ್ ಏನೈತ ಅವ್ನ್ ಕಡೆ ನಾನು ವಿಚಾರ ಮಾಡ್ಬೇಕಲ್ಲ. ಹೇ ಇಲ್ಲ, ಅಂತಾದಂದ್ರ ಮನಸ್ ದೊಡ್ಡದೈತ ಅವ್ನ್ ಕಡೆ. ಎಷ್ಟ್ ವರ್ಷದಿಂದ ಬಿದ್ದಾನಂದಿ ನನ್ ನಾ ಹುಟ್ಟದಾಗಿಂದಾನು ನಿನ್ನ ಮಾಡ್ಕೋತೇನಿ ಅಂದಾನಂತ ನಮ್ಮಪ್ಪ ನಮ್ಮವ್ಗ. ಈಗ ನೋಡಿದ್ರ ನಮ್ಮಪ್ಪ ನಮ್ಮವ್ವ ಯಾಕ್ ಬ್ಯಾರೆದವ್ರ್ ತೋರ್ಸ್ಬೇಕು? ನನಗಾರ ಅವ್ರ ಮನ್ಸಿಗೆ ಬರವಲ್ರು. ಎಲ್ಲಿ ಬರ್ತಾನ ನೋಡುನ್. ಇಲ್ಲೇರ ರೋಡ್ನ್ಯಾಗ ಒಬ್ರು ಇಲ್ಲ, ಹೆದ್ರಿಕ್ ಬರಾತೈತ್ ನನಗ. ಎಲ್ಲಿ ಅದಾನ ಇನ್ನ ಬರಾಕ್ ತಯಾರಿಲ್ಲ ನೋಡವ್.
ಅವ್ವ ನಿಂತ್ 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 ಕಾಲ್ ನೋವಾಕತ್ತು. ಯವ್ವ ತಾಯಿ ಕರೆಮ್ಮ ದುರ್ಗಮ್ಮ, ಯಾರ್ ಲಗೂಟ್ನ ಕಳಸ್ರಿವ. ನಮ್ಮಪ್ಪ ನಮ್ಮವ್ವ ಓಡ್ ಬಂದ್ ಮತ್ ನನ್ ಮದ್ವಿ ಮಾಡಿ ಗಿಡ್ಯಾರ, ಲಗೂಟ್ನ ಕಳಸ್ರಿವ ಯವ್ವ ತಾಯಿ. ಅವ್ನ ಎಲ್ಲದಾನ ಏನ್ ಇನ್ನ ಬರಾಕ್ತಾ ಇಲ್ಲ ನೋಡ್. ಅಲ್ಲಿ ಹೋಗಿ ಒಡ್ಡಿನ ಬಾಜುಕರ ಸುಮ್ನ ಕುಂತಾರ ಬಿಡ್ತೇನೆ.
ನಮ್ಮವ್ವ ನಮ್ಮಪ್ಪ ಭಾರಿ ಅಂದ್ರೆ ಭಾರಿ ಹೆಣ್ಣು ನೋಡ್ರಿ ನೋಡು. ಹಂಗೆ ಹೆಣ್ಣು ಅಂದ್ರೆ ಹೆಂಗೆ ಆ್ಯಪಲ್ ಆ್ಯಪಲ್ ಇದ್ದಂಗೆ ಐತಿ, ಮಿದುವಾಗ ಇದ್ದಾಳು. ಈಕಿನ ಬಿಟ್ಟು ಯಾರನ್ನೂ ಮದುವೆ ಆಗಕ್ಕಂತಿ ನನಗಂತಿ ಮನಸ್ಸ ಇಲ್ಲ. ಆದ್ರೂ ಆಕಿನ ಆಕಿ ಕೂಡ ಏನಾರ ಮಾತಾಡ್ಬೇಕಾಗಿತ್ತು. ಆಕಿ ಅಲ್ಲಿ, ನಾನು ಇಲ್ಲಿ, ಏನು ಮಾಡೋದು? ಏನಾರ ನನ್ನ ಸಿಕ್ಕಿತ್ತಂತಂದ್ರೆ ಇನ್ನು ಎಲ್ಲ ಫೋನ್ಯಾಗ ಕಿಸ್ಸಿಂಗು ಗಿಸ್ಸಿಂಗು ಎಲ್ಲ ಫೋನ್ಯಾಗನ ಇರ್ತಾವೆಲ್ಲ ವ್ಯವಹಾರ. ಆದ್ರೂ ಅಂಥ ಹುಡುಗಿ ಸಿಗ್ಬೇಕತ್ತಿರ್ ಪುಣ್ಯ ಮಾಡಿದ್ದೀನಿ ನಾನು. ಏನು ದುಂಡು ದುಂಡಗೆ ಅದಾಳಕಿ. ಹೆಂಗೆ ಹಿಡಿದು ಕಚ್ಚಬೇಕು, ಹೆಂಗೆ ಕಚ್ಚಿರ ಹಂಗ ಮತ್ತೆ ಮೂಡ್ತಾವ ನೋಡಿ ಹಲ್ಲು. ಏನು ಮಾಡೋದು? ಲಘುನ ಆದಷ್ಟು ಲಘೂನ ಮದ್ವೆ ಮಾಡ್ಕೊಂಡ ಒಂದು ಸಾಲದಕ್ಕೆ ಒಂದು ಮೂರರಿಂದ ಒಂದು ನಾಲ್ಕು ಹಡದು ಬಿಡುವುದು. ಹಡದ ಕಾಸು ಮತ್ತೇನೈತಿ, ನಮ್ಮದು ಸನ್ಮಂತ ಆಕ್ಕತಿ, ಅವ್ರದ್ದು ಸನ್ಮಂತ ಆಕ್ಕತಿ. ಮತ್ತೇನೈತಿ, ಆಕಿ ಬರ್ತಾನಂತಂದಿದ್ಳು. ಏನು ಆಕಿಗೆ ಏನು ಫೋನ್ ಹಚ್ಚಲು, ಏನು ಹಚ್ಚಲು ಆಕಿಗೆ? ಇನ್ನು ಕಾದು ಕಾದು ಏನು ಮನೆಗೆ ಹೋಗ್ಯಾಳ ಅಂತ ತಿಳ್ಕೊಲಿ. ಆದ್ರೂ ಆಕಿ ನೋಡ್ರಿ ನನಗೆ ಯಾಕೋ ಮೈಯೆಲ್ಲ ಜುಮ್ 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 ಅಂತ ನೋಡು ಹಂಗೆ. ಏನು ಮಾಡಲಿ ವಿಚಾರ ಮಾಡ್ತಾನಗಪ್ಪ ಒಂದು ವಿಚಾರ ಮಾಡಿ ಏನಾರ ನಾ ಮದ್ವೆಕ್ಕಿಂತ ಮುಂಚೆನ ಅದ ಡಿಂಗ್ ಡಿಂಗ ಡಂಗ್ ಡಂಗ ಮಾಡಿದ್ರೆ ಖುಷಿ ಆಗುತ್ತೆ. ನಾನು ನಮ್ಮದು ವಯಸ್ಸಾದ ಮ್ಯಾಗ ಹಂಗೆ ಮತ್ತು ಚಿಮ್ಮ್ಯಾಡಕ್ಕೆ ಹತ್ಬಿಡ್ತತಿ. ಏನು ಮಾಡ್ಬೇಕು ಅದಕ್ಕೆ? ಚಿಮ್ಮ್ಯಾಡ್ಲಂಗೆ ಅದನ್ನು ಅಟ್ಟ ಮುಸುಕ್ ಹಾಕಿ ರಗ್ನ್ಯಾಗ ಚಪ್ಪರಿಸಿ ಬಿಟ್ರೆ ಸನ್ಮಂತಿಂದನ ಮಕ್ಕೋತದ ಅದು. ಮತ್ತು ಮಲಗಿಸ್ಬೇಕತ್ತೀರ. ಮತ್ತು ಈ ವಯಸ್ಸಿನಾಗ ಮತ್ತು ಚಿಮ್ಮ್ಯಾಡಲ್ಲ, ಏನು ಮುದುಕಾದೇನು ಚಿಮ್ಮ್ಯಾಡ್ಬೇಕಾದ್ರ ಅದ್ರದ್ದು ಕರೆಕ್ಟ್ ಐತಿ. ಮತ್ತು ನನಗೂ ಅಟ್ ಮತ್ತು ಇದು ಮಕ್ಕಲ್ಲ ಹಿಂದೆ ಹೋಗುಣ, ಹೋಗಿ ಮದ್ವಿಗೆ ಬಡ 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 ಮದ್ವೆ ಮಾಡ್ಕೊಳಕ್ಕೆ ಗಟ್ಟಿ ಮಾಡಿ, ಗಟ್ಟಿ ಅಂತಿ ಆಗೇ ಹೋಗೈತಿ ಬಿಡು. ಗಟ್ಟಿ ಮಾಡೋದೇನ, ಆಕಿನ ಏನಿಲ್ಲ ಬಡ ಬಡ ಏನಿಲ್ಲ ಕರ್ಕೊಂಡ ನಮ್ಮ ಮನೆ ತುಂಬಿಸ್ಕೊಂಡ ನನ್ನ ಜೀವನ ನಾನು ಇನ್ನೇನು ಹುಡ್ಕೋದು ಬೇಡ, ನಾ ಸಿಕ್ಕ ಸಿಗ್ತತಿ. ಯಾಕೆ ಈಗ ಯಾಕೆ ಹುಡ್ಕೊಂತ ಕುಂದರ್ಲಿ? ಬಡ ಬಡ ಮನೆಗೆ ಹೋಗಿ ಕಾಸು ನಮ್ಮವ್ಗ ನಮ್ಮ ಅಪ್ಪಗ ಹೊಳ್ಳಿ ಒಂದು ನಾಲ್ಕು ಮಂದಿ ಹಿರಿಯರಿಗೆ ಕರ್ಕೊಂಡು ಬಡ ಬಡ ಏನಿಲ್ಲ ದಬಾ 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 ಅಕ್ಕಿ ಕಾಳು ಒಗಸ್ಕೊಂಡ ಮತ್ತೆ ನಾಲ್ಕು ಮಂದಿ ಕಡೆಯಿಂದ ಕಾಲು ಕಾಲು ಮಲ್ಲಿ ಬಡಿಸ್ಕೊಂಡು ಮದ್ವೆ ಮಾಡ್ಕೊಂಡು ನನ್ನ ಜೀವನ ಚಾಲೂ ಮಾಡ್ತಾನೆ, ಮತ್ತೆ ಯಾಕೆ ಹೋಗೇ ಬಿಡ್ತಾನೆ.
ಸಾಕ್ ಬಾಯ್, ಎಷ್ಟ್ ಹಕ್ಕಿ ಇಮೇಜ್ ಹಂಗ 2 ತಾಸ್ ಹೋದಿ ಅಂತಾದ್ ಏನ್ ಯೋಚನೆ ಮಾಡಾತಿದ್ದೆ.
ಅಲ್ಲ, ಮೊದಲು ನೋಡಕ್ ಚಂದ ಇದ್ದಿ ನೀನು. ನೀ ಅದು ಅಲ್ಲಿ ಯಾವುದು ಕೂಡಿ ಮಾತಾಡಿದ್ದು, ಭೇಟಿಯಾಗಿದ್ದು,
ಅದನ್ನತಿ ಪ್ಯಾರ್ಲ ತೋಟ ಇದನ್ ತೋಟ ನೆನಪ್ ಬಂತ ನಿನಗ?
ಅವಾಗೆಲ್ಲ ಮೊದ್ಲಿಂದೆಲ್ಲ ನೆನಪು ಬಂತು ನನಗೆ.
ಹೆಂಗ ಅನಸ್ ನೆನಪಾಗಿ? ಅದ್ ಚಲೋ ಐತೆ ಜೀವನ, ಇದ್ ಚಲೋ ಐತೆ.
ಅದಾಟ್ ಚಲೋ ಇತ್ತ. ಈಗಂತಿ ಎದಕ್ಕೂ ಬೇಡ ಜೀವನ ಅದಾಗೈತೆ.
ಮತ್ತ ಅವಾಗ ಅಂದಿದ್ಯಲ್ ನೀನು, ಬಡ ಬಡ ಅಕ್ಕಿ ಕಾಳು ಒಗಸ್ಕೊಂಡ್ ಕಾಲ್ ಮರ್ಲೆ ಹೊಡಸ್ಕೊಂಡ್ ನಾಕ್ ಪುತು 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 ಅಂತ ನಾಕ್ ಹಡದ್ಯಾ.
ಹ್ಞೂ.
ನಾಕ್ ಹಡದ್ ಮತ್ ನಾಲ್ಕು ಮಂದಿ ಒಂದೊಂದ್ ಕೋಲೆ ಮಾಡಿದಿ, ಒಂದೊಂದ್ ಇದನ್ ಮಾಡಿದಿ, ಮತ್ ನನ್ ದುಡಿ ಆಳಿನಂಗ್ ಮಾಡಿ ಮನ್ಯಾಗ ಇಟ್ಟು ಮುಗ್ಸಿದಿ. ಮತ್ತೇನೈತಿ?
ಅಲ್ಲ, ಮತ್ತೆ ನಿನಗ ಒಂದು ಮಾಡಲಿಲ್ಲ ಅಲ್ಲ ಕೂಲಿ, ನನಗೊಂದು ಇಲ್ಲೇ ಇಲ್ಲ ಕೂಲಿ. ಅದು
ನಿನಗ್ ತಿಳಿಲಿಲ್ಲ ಅವಾಗ.
ಪಡ್ಸಾಲ್ಯಾಗ ಮಕ್ಕೋದಾತ ಜೀವನ. ಏನ್ ಮಾಡೋದು, ಹಿಂಗಂತ ಇರೋದಿಲ್ಲಲ್ಲ ಯಾವ್ದಾದ್ರು ಜೀವನ.
ಹೋಗ್ಲಿ ಬಿಡ, ನಮ್ ಮಕ್ಕಳರ ಆರಾಮ್ ಅದಾವ, ನಮ್ದೇನ್ ಆಗೇತಿ ಹೋಗೇತಿ, ಎಲ್ಲಾ ಮುಗ್ದ ಹೋತ.
ಹ್ಞೂ ಹ್ಞೂ ಆದ್ರೂ ಅವಾಗ ಇದ್ದಾಗ ಭಾರಿ ಇತ್ತು ನೋಡು. ಈಗ ಅವ್ರಿಗೆ ಹಂಗೈತಿ ಈಗ.
ನೋಡ, ಮೊಮ್ಮಕ್ ಬಂದಾನ, ಮೊಮ್ಮಕ್ ಕಲ್ಕೊಂಡಾನ, ಮತ್ತ ಆಟ ಆಡಾಕತ್ತಾನ ಮೊಮ್ಮಗ್ದ. ನಮ್ಮ ಮೊಮ್ಮಗ್ ಬಾಳ ಬ್ಯಾಸರ ಆಗೇತ ಅಂತ ಹೇಳಿ ಅರ್ಬಿ ಮಡಸಿಡಾತಾನ ನೋಡು ಇಲ್ಲಿ ಅಡ್ಡಾಡಿ.
ಹ್ಞೂ. ಹ್ಞೂ, ಹೌದನ? ಅದಕ್ಕೆ ಹಂಗ ಮತ್ತು ಅವನು ಮೊಮ್ಮಗನ ಕಾಕೋಬೇಕಲ್ಲ ನಾವು.
ಆದ್ರೂ ಸಸ್ತ್ಯಾರ್ನ ಗಂಡ ಹೆಣ್ಣು ಮಗಳನ್ನಾರ ಹಡದಿದ್ರು ಒಂದು ಕಷ್ಟ ಸುಖಾರ ಕೇಳ್ತಿತ್ ಹೆಣ್ಮಗಳು. ಗಂಡ ಮಕ್ಕಳನ್ನ ಹಡದ್ ಕುಂತಿ ಪುತು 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 ಒಂದ್ ಸಾಲ್ಕ ಒಂದ್ ಎಂಟ್ ಹಡದಿ ಒಂದ್ ನಾಕ್ ಮಕ್ಕಳನ್ನ ಒಬ್ಬವರ ತಾಯಿ ಕಡೆ ನೋಡುದು ನೋಡೀಗ ಎಷ್ಟು 2 ಗಂಟೆಕ ಕುಂತವ್ರು ಆರಾತ್ ಹೊಳ್ಳಿ.
ನಾಲ್ಕು ಹಿಡ್ದಿದ್ನಲ್ಲ, ಎಂಟಲ್ಲ.
ಒಬ್ಬ ಒಬ್ಬ ಒಂದ್ ಸೊಸಿಯರ ಚಾ ತಗೋರಿ ಅತ್ತಿ, ನೀರ್ ತಗೋರಿ ಅತ್ತಿ, ಯಾವತ್ತಾತ್ರಿ ಬಂದ್ ಕುಂತ ಬರ್ರಿ ತಳಗ. ಒಬ್ರರ ಬಂದ್ರನ
ಅವರು ಬೇಡ ಬೇಡ ತೊಗೊಂಬರುದು.
ಆಜು ಬಾಜು ಮನಿಯರ್ ಕೂತ್ ಮಾತಾಡ್ತಾರ, ಒಳ್ಳೆ ಮ್ಯಾಲ ಬರ್ದುಲು.
ಆಜು ಬಾಜು ಬರೀ ಆಜು ಬಾಜು ಕೇಳಿ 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 ಸಾಕಾಗಿ ಹೋಗೈತೆ ನನಗೂ. ಅವ್ರು ತರೋದು ಬೇಡ, ನೀನೇ ಹೋಗಿ ಒಂದು ಎರಡು ಕಪ್ ಮಾಡ್ಕೊಂಬರ್ಬೇಕು ನೀ.
ನಿನಗ ನನಗ ಮಾಡ್ಕೊಳಕರ ಹೆಂಗ್ ಬರ್ತೈತಿ? ಮಾಡಿದ್ರ ಅಷ್ಟ್ರಿಗಿ ಮಾಡ್ಬೇಕ. ನನಗ ತಲಿ ಹೊಡ್ಯಾಕತತಿ, ಕಾಲು ಕೈ ತಳಗ್ ಮೆಟ್ಲ ಇಳದ್ ಹೋಗಾಕ ಆಗವಲ್ತ. ಬರ್ಬರ್ತಾ ವಯಸ್ಸ ನಂದು ರಗಡ್ ಆಗೇತ್ ನನ್ಗೂ.
ಹ್ಞೂ, ಅದಕ್ಕೆ ನೀನು ಅದಕ್ಕೆ ಎಲ್ಲಿ ಕಳ್ಸೋದಿಲ್ಲ, ನೀನು ಮನ್ಯಾಗ ಇರು ಅಂತಂತ ನಾನು.
ಮನ್ಯಾಗಿಂದ ಎಲ್ಲಾರ ಹೋಗುದು ಬೇಸಿ, ಮನ್ಯಾಗಿಂದ ಮಾಡುದು ಹೇಸಿ ಆಗೇತ್ ಜೀವನ.
ಹ್ಞೂ. ಈಗ ಹೊರಗಡೆ ಹೋಗಿ ದುಡಿಯಾಕಂತ ನೀಗುದಿಲ್ಲ ನಿನಗೆ.
ನಿನಗ
ನನಗೂ ನೀಗುದಿಲ್ಲ. ಮತ್ತು ಈಗ ಯಾರು ಕೊಡ್ಬೇಕು, ದುಡಿಸ್ಕೋತಾರ ನಮ್ಮನ್ನು? ಅದಾರ ಬೇಕು ಚಿಂತೆ ಮಾಡ್ರಿ.
ಕಿವ್ಯಾಗಿನ್ನು ಕೊಳ್ಳಾಗಿನ್ನು ನಾಳೆ ನನ್ ತವ್ರ ಮನಿಗ್ ಹೋದ್ರೆ ಏನಂತ ಹೇಳ? ನಮ್ಮಪ್ಪ ನಮ್ಮ ಅವ್ವ ಮಕಾರ ಹೆಂಗ್ ತೋರ್ಸ್ನ? ಎಲ್ಲದಾವ ನೀನ್ ಎಲ್ಲಾ ಮಾಡಿಸ್ಕೊಟ್ಟಿದ್ದು ಅಂದ್ರೆ ಏನ್ ಹೇಳ ಹೇಳ.
ಎಲ್ಲ ಮಾರ್ಕೊಂಡು ಅಂತಂತ ನನಗೂ.
ಅದಕ್ಕವ ನಾವ್ ನೋಡಿದ್ ಹುಡುಗನ್ ಮಾಡ್ಕೋ, ನೀ ನೋಡಿದ್ ಹುಡುಗನ್ ಮಾಡ್ಕೋಬೇಡ ಅಂತ ಹೇಳಿದ್ರ ನಮ್ಮಪ್ಪ ನಮ್ಮವ್ವ. ನಮ್ಮಪ್ಪ ನಮ್ಮವ್ವನ್ ಮಾತ್ ಕೇಳಿಲ್ಲ.
ಹ್ಞೂ.
ನೀನ್ ಅಂದಕ್ ಬೆರಗಾಗಿ ಓಡಿ ಬಂದ್ಬಿಟ್ ನೀನ್ ಹಿಂದಿಂದ.
ಅಂದವಾಗ ಚಲೋ ಕಾಣ್ತೈತಿ, ಅವಾಗ ಬಂದು ಈಗೇನಾಗೈತೆ ಅಂದಕ್ಕೆ?
ಏನಾಗೈತ್ ನೋಡಿ, ಎಲ್ಲಾ ಮುದುಕಾಯಿ ಮುದುಡಿದ್ದಾಗಿ ಹೋಗ್ಬಿಟ್ಟತ್ ನೀನ್.
ಎಲ್ಲ ಮುದುಡೈತೆ ಅಂದಿ, ಅದನ್ನ ಮತ್ತೆ ಅರಳುಸ್ತೀನಿ ತಗೋ. ನೀ ಮುದುಡಿದ್ದು ಭಾಳ ದಿನ ಮುದುಡುದಿಲ್ಲ. ಒಮ್ಮಿಲ್ಲ ಅಳಬೇಕಲ್ಲ ಅವ್ರು. ಆತು ಹೋಗ್, ಆತು ನಡಿ.
ಅತ್ತು.
ಮತ್ತೆ ಯಾಕೆ ಇನ್ನೇನು ಅವ್ರೇನು ಕರೀದಿಲ್ಲ ಬಂದ ನಾವ ಎದ್ದು.
ಮೊಮ್ಮಗನಾರ ಕರ್ಕೋದ ಏನ ಹಿಡ್ಕೊಂಡ್ ಆಟ ಆಡತತ್ ನೋಡ್, ಅದಕ್ಕಟ್ ಸೊಸ್ತ್ಯಾರಿನ್ ಸಾಕಟ್ ಬೈತಾರ ಮತ್ತ.
ಹಾಂ, ಬಾ ಇಲ್ಲಿ. ಹ್ಞೂ, ನಡಿಯ.
ಆ ಮುದುಕ ಹೇಳಾಕ ಬರುವಲ್ತ್ ನೋಡ್, ನನಗ್ ಕಾಲ ಹೋಗೇತಿ.
ಹ್ಞೂ, ನಾ ಅದೇನು ಬನ್ನಿ, ಏನು ರೂಲ್ ಆದಂಗೆ ಆಗಿದಿ. ನಾನು ಹಿಂಗೆ ಮತ್ತೆಲ್ಲ.
ಮೊಮ್ಮಗನ್ ಎತ್ಕೋ ಒಂದ್ ಕೈಯಾಗದ.
ಹ್ಞೂ ಹ್ಞೂ ಬಾ. ಅವು ಏನೋ ಹೊಡ್ಕೊಂಡ್ ಬಂದಾನ ಉದ್ದ ಅಂದ್ ನೋಡಿಲ್ಲ.
ಅಳಿಯಾಡ್ಕೊಂತ ಹೋಗಿ ಕೆಡಿ ಗಿಡವಿ ಹುಡುಗನ್ನ ಮನ್ಯಾಗ ಇಟ್ಕೊಳಕಿಲ್ ಮತ್ ನಮ್ಮನ್ ಇಬ್ಬರ್ನು.
ಯಾರು?
ನನ್ನ ನಿನ್ನ ಹುಡುಗನ್ ಕೆಡವಿದಿ ಅಂದ್ರ.
ಏನು ಏನು ಈಗೇನು ಯಾವ್ದು ಬ್ಯಾಡ, ನಡಿ ಹೋಗೋಣ.
ತಿಂತ ತಿಂತ ತಿಂತ.